ನನ್ನ ಗಾಡಿಲಿ ಕೂತ್ಕೊಳ್ಳಕ್ಕೆ ಎರಡು ಗುಂಡಿಗೆ ಬೇಕು ಗೊತ್ತಾ?
ಆಹಾ, ಮಹಾನುಭಾವ. ಹೇ ನೋಡೋ, ಗಾಡಿಯಲ್ಲಿ ಹೋಗ್ಬೇಕಾದ್ರು ಯಾವುದೋ ಒಂದು ಆತ್ಮ ಜೊತೆ ಮಾತಾಡ್ಕೊಂಡು ಹೋಗ್ತಿದ್ದಾರೆ.
ನಿನ್ಗೇನಾಗಬೇಕು ಅಂತ ನನ್ನ ಹತ್ರ ಹೇಳು, ನಾನ್ ಮಾಡ್ತೀನಿ, ಚಿಂತೆ ಬಿಡು.
ಪವಾಡ ಪುರುಷ ಕಣೋ, ಪವಾಡ ಪುರುಷ.
ಹೇಳಿ, ಏನ್ ವಿಷಯ?
ಏನಿಲ್ಲ, ನಾನ್ ಆಕ್ಸಿಡೆಂಟ್ ಸತ್ತಿರೋ ವಿಷಯ ನಮ್ ದೊಡ್ಡಪ್ಪನ್ ಕೇಳ್ಬೇಕು, ಅವ್ರ ಮನೆಗೆ ನಡಿ.
ಅದ್ರಿಂದ ಏನ್ ಪ್ರಯೋಜನ?
ಏ, ನಾನ್ ಸತ್ತಿರೋದು ಆಕ್ಸಿಡೆಂಟ್ ಅಲ್ಲ ಕೊಲೆ ಅಂತ ಗೊತ್ತಾದ್ರೆ ಅವ್ರು ಸಹಾಯ ಮಾಡ್ತಾರೆ, ಅದಕ್ಕೆ.
ಅಷ್ಟೇನಾ?
ಹಾ,
ವಿಷಯ ನನಗ್ ಬಿಡು, ಧೈರ್ಯವಾಗಿರೋ, ಗಟ್ಟಿಗೆ ನಾನು ಹಿಡ್ಕೋ. ನನ್ನ ಕೈ ಚಳಕ ಏನು ಅಂತ ಇವಾಗ ತೋರಿಸ್ತೀನಿ. ಓಕೆ? ಹಿಂದೆನೇ ಇದೆಯಾ?
ಇಲ್ಲ, ಹಾರ್ಕೊಂಡು ಹೋಗಿದ್ದೀನಿ. ಓವರ್ ಆಗೋಯ್ತಿ ಕುಳ್ಳನ್.
Follow me.
ಏಯ್ ನಿಂತ್ಕೊಳ್ಳೋ, ಯಾರ ನೀನು?
ಲೇ ಮುನಿಯಾ, ಅದಕ್ಕೆ ನಾನಿದ್ದೀನೋ, ಏನೋ ನಿನ್ ಪ್ರಾಬ್ಲಮ್ಮು?
ಹಾ, ಹಲೋ, ನೀವ್ ಹೇಳ್ದಂಗೆ ಕೇಳ್ಬೇಕು ಅಂದ್ರೆ ಇಬ್ರು ಸರ್ವೆಂಟ್ ನೆಟ್ಕೊಳ್ಳಿ. ಇಲ್ಲಿ ನಮಗೆ ಅಂತ ಒಂದು ಸ್ಪೆಷಲ್ ಅಪೀರಿಯನ್ಸ್ ಇದೆ. Follow me.
ಏಯ್ ನಿಂತ್ಕೊಳ್ಳ.
ನಿಮ್ಮಿಬ್ಬರಿಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ಎದುರ್ಕೊಳ್.
ನಿಂತ್ಕೊಳ್ಳಿ, ಯಾರ್ ಬೇಕು ನಿಮ್ಗೆ?
ನಿಮ್ಮಂತ ಚಮಚಗಳ ಜೊತೆ ಮಾತಾಡಕ್ ನಾನು ರೆಡಿ ಇಲ್ಲ. ಹೋಗ, ನಿಮ್ ಬಾಸ್ ಭಕ್ತವತ್ಸಲನ ಕರಿ, ಹೋಗ ಹೋಗ. ನೀನ್ ಯಾಕೋ ಬಿದ್ದೆ ಡಬ್ಬ?
ಅಣ್ಣ, ಶಲ್ಯನ ನನ್ ಕಾಲ್ಗೆ ಹಾಕ್ಬಿಟ್ರಣ್ಣ.
ಲೇ, ಕುರ್ಚಿ ಕಾಲಿಗೆ ನಿನ್ ಕಾಲ್ನ ಯಾಕೋ ಅಡ್ಡ ಇಟ್ಟೆ? ಕೋತ್ ನನ್ ಮಗನೇ, ಹೋಗ, ಔಷಧಿ ಹಚ್ಚ, ಹೋಗ ಹೋಗ. ಚೇರ್ ತಗೊಂಬನ್ರು ಇಲ್ಲಿ.
ಯಾರು ಅದು?
ಯಾರೋ ಸ್ವಾಮೀಜಿ ಬಂದಿದ್ದಾರೆ.
ಸಿಂಹ ಅಂತೀಯ ಸಿಂಹ.
ಲೇ ಮುನಿಯಾ, ಯಾಕೋ ನಿನ್ಗೆ ಇಷ್ಟೊಂದು ಪೊಗರು?
ಬಲವಂತವಾಗಿ ಕೆಲಸ ಮಾಡಿಸ್ಕೊಂಡ್ರೆ ಪೊಗರು ಈ ರೇಂಜ್ ಇರುತ್ತಮ್ಮ.
ಯಾರು ನೀವು?
ಮಾತಾಡೋಣ ಮಾತಾಡೋಣ. ಲವ್, ಭಕ್ತವತ್ಸಲ ಒಂದ್ ಚೇರ್ ಹಾಕ್ರು.
ಶಿವ ಶಿವ, ಹೇಳಿ. ಎಲ್ಲಾರು ಹೋದ್ರಲ್ಲ, ಹೇಳಿ, ಈಗ ಹೇಳಿ.
ನಿಮಗೆ ಉಪೇಂದ್ರ ರಾಜು ಅವ್ರು ಗೊತ್ತಾ?
ಹಾ, ನನ್ನ ಮಗನಯ್ಯ, ನನ್ನ ತಮ್ಮನ ಮಗ.
ಸತ್ತೋದ್ರಂತೆ?
30 ವರ್ಷ ಆಯ್ತು.
ಹೇಗೆ?
ಆಕ್ಸಿಡೆಂಟು, ಲಾರಿ ಕೂತ್ಬಿಡ್ತು.
ಹೇಯ್, ಮರ್ಡ್ರು ಅಂತ ಹೇಳು, ಆಕ್ಸಿಡೆಂಟ್ ಅಲ್ಲ ಅಂತ ಹೇಳು.
ಏ, ಸ್ವಲ್ಪ ನೀನ್ ಸುಮ್ನೆ ನಿಂತ್ಕೊಳ್ಳಪ್ಪ. ಅದಲ್ಲ ಇದು, ಇದಲ್ಲ ಅದು ಅಂತ ಹೇಳ್ತಾನೆ ಇದ್ರೆ ಎಲ್ಲ ಹೇಳ್ತಾನೆ ಬಂದಿದೀವಿ. ಸುಮ್ನೆ ತಲೆ ತಿಂತ ಇದ್ಯಾ?
ಏನಾಯ್ತು?
ಏನಿಲ್ಲ ಏನಿಲ್ಲ ಬಿಡಿ. ಅದು ನಾವು ದೈವಾಂಶ ಸಂಭೂತರಲ್ವಾ, ಜ್ಞಾನ ಜಾಸ್ತಿ ಆದಾಗೆಲ್ಲ ಏನೋ ಕೋತ್ ಕೋತಿ ತರ ಮಾತಾಡ್ಕೊಂತ ಇರ್ತೀವಿ. ಅದ್ ಬಿಡಿ, ಏನೋ ಹೇಳ್ತಾ ಇದ್ರಲ್ಲ, ಆಕ್ಸಿಡೆಂಟಲ್ ಸತ್ತೋದ್ರು ಅಂತನಾ?
ಹಾ,
ಇಲ್ಲ ಸ್ವಾಮಿ, ಮರ್ಡರ್.
ಮರ್ಡರ?
ಹಾ, ಉಪೇಂದ್ರ ರಾಜು ಅವರು ಮರ್ಡರ್ ಆಗಿ ಸತ್ತಿದ್ದಾರೆ.
ನೀವ್ ಹೇಳೋದು ನಂಬಕ್ಕೆ ಆಗ್ತಾ ಇಲ್ಲ.
ನೋಡ್ದ, ತಾತ ಅಲ್ಲಾಡ್ತಾವನೆ.
ನೀವು ಉಪೇಂದ್ರ ರಾಜುನ ಗುರ್ತಿಡಿತೀರಾ?
ಖಂಡಿತ ಗುರ್ತಿಡಿತೀವಿ.
ಹಾಗಾದ್ರೆ ನನ್ ಜೊತೆ ಸ್ವಲ್ಪ ಬನ್ನಿ.
ಸರಿ.
ನೋಡಿ ಹೇಳಿ.
ಏಯ್, ನಾನೇ ನಾನೇ ಅಂತ ಹೇಳು.
ಹೇಳ್ತೀನಿ ಹೇಳ್ತೀನಿ, ಸುಮ್ನಿರು. ಯಾಕೆ ಸುಮ್ನೆ ನನ್ಗೆ ಎದುರಿಸ್ತೀಯ?
ಏನಾಯ್ತು?
ಅದು ಜ್ಞಾನ ಮೇಲಿಂದ ಪುಟೀತಾ ಇದೆ ನನಗೆ.
ಅವನೇನಾ?
ಅದವನೇ.
ಸರಿಯಾಗಿ ನೋಡಿ ಹೇಳಿ.
ತಿರುಗಿಸಿ ಮರಗಿಸಿ ನೋಡಿದ್ರು ಅದವನೇ ಅಂತ ನನ್ಗೆ. ಅಯ್ಯೋ!
ಅವನ್ಗೆ ಗೊತ್ತಾಯ್ತು ಇದೆಲ್ಲ? ಏಯ್, ಬಾಗಲ್ ಕಾಯ್ರೋ.
ಸರಿ ಸರಿ.
ಏಯ್, ವಸಿಷ್ಠನ ವೀರಾಜುನ ಈಗಲೇ ಕರ್ಸ.
ಅಯ್ಯಪ್ಪ, ಸತ್ತೆ! ಅಯ್ಯೋ, ಬಿಡ್ಬೇಡ, ಬಿಡ್ಬೇಡ.
ಹೋಗಲ್ಲಿ.
ಅಣ್ಣ, ಹೊಡಿಬೇಡ, ಹೊಡಿಬೇಡ.
ಏಯ್, ನಮ್ ತಾತನ ಹತ್ರ ಏನ್ ಬೊಗಳದ್ಯಾ?
ಇದು
ಉಪೇಂದ್ರ ರಾಜುದು ಮರ್ಡರ್ ಅಂತ ಹೇಳಿದಿಲ್ಲ, ಯಾರು ಹೇಳಿದ್ರು ನಿಂಗೆ?
ಯಾರು ಹೇಳಿದ್ರು ಅಂದ್ರೆ ನಮಗೆ ಅವಾಗ ಅವಾಗ ಆತ್ಮಗಳು ನಮ್ಮ ಹತ್ರ ಬಂದು ಮಾತಾಡ್ತಾವ ಸ್ವಾಮಿ.
ಏನು ಆತ್ಮಗಳು ಮಾತಾಡ್ತಾವ?
ಹ್ಮ್.
ಹೌದಣ್ಣ, ಊರಲ್ಲೆಲ್ಲ ಇವನ್ ಬಗ್ಗೆ ಹಿಂಗೆ ಮಾತಾಡ್ತಾರಣ್ಣ.
ನೋಡಿದ್ರ ನಮಗೆ ಫ್ಯಾನ್ ಫಾಲೋಯಿಂಗ್ ಹೆಂಗಿದೆ ಅಂತ.
ಏಯ್, ನೀನು ಆತ್ಮಗಳ ಜೊತೆ ಮಾತಾಡ್ತೀಯ? ಯಾರ ಹತ್ರ ಬಂದ್ ಕತೆ ಕಟ್ತಾ ಇದ್ಯಾ? ಸಾಯಿಸ್ಬಿಡ್ತೀನಿ.
ಅಯ್ಯಯ್ಯೋ, ಸಾಯಿಸ್ತಾವ್ನೆ, ಸಾಯಿಸ್ತಾವ್ನೆ, ಸಾಯಿಸ್ತಾವ್ನೆ.
ಬೇಕಾದ್ರೆ ನನ್ನ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳು.
ಬೇಕಾದ್ರೆ ನಮ್ಮನ್ನ ಟೆಸ್ಟ್ ಮಾಡ್ಕೊಳ್ಳಿ ಸ್ವಾಮಿ.
ಟೆಸ್ಟಾ? ಹೆಂಗೆ?
ಹೆಂಗೆ ಹೆಂಗೆ ಅಂತವನೆ ಹೆಂಗೆ?
ನನಗೆ ಕಾಣಿಸ್ದಿದ್ದಂಗೆ ಏನಾರ ಮಾಡಿ, ನಾನು ಇಲ್ಲಿ ನಿಂತ್ಕೊಂಡೇ ಹೇಳ್ತೀನಿ ಅಂತ ಹೇಳು.
ನನಗೆ ಕಾಣಿಸ್ದಿರೋ ತರ ನೀವೇನ್ ಬೇಕಾದ್ರೂ ಮಾಡಿ, ನಾವಿಲ್ಲೇ ನಿಂತ್ಕೊಂಡು ಅದೇನು ಅಂತ ಹೇಳ್ತೀವಿ.